ಎಲ್ರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಸೊ ಯಾರಿಗೆಲ್ಲ ವೈಟ್ ಹೇರ್ ಅಥವಾ ಗ್ರೇ ಹೇರ್ದು ಪ್ರಾಬ್ಲಮ್ ಇದೆ, ಅವರು ಈ ಆಯಿಲ್ನ ಯೂಸ್ ಮಾಡ್ಬೋದು. ಇದು ಮನೆಯಲ್ಲಿರುವಂಥ ಬಹಳ ಕಮ್ಮಿ ಇಂಗ್ರೀಡಿಯೆಂಟ್ಸಿಂದ ಮಾಡ್ಕೊಳ್ಬೋದು. ಸೊ ಮೊದಲಿಗೆ ನಾನಿಲ್ಲೊಂದು ಕೋಕೋನಟ್ ಶೆಲ್ನ ತೊಗೊಂಡಿದ್ದೀನಿ, ಅಂದರೆ ತೆಂಗಿನಕಾಯ್ದು ಚಿಪ್ಪು. ಅದಿದ್ದರೆ ಇದರಲ್ಲಿ ಯೂಸ್ ಮಾಡ್ಬೋದು, ಇಲ್ಲಾಂದರೆ ನೀವು ನಾರ್ಮಲ್ ಪ್ಯಾನಲ್ಲಿ ಕೂಡ ಇದನ್ನು ಹುರ್ಕೊಳ್ಬೋದು. ಅದಕ್ಕೆ ನಾನಿಲ್ಲಿ ಬಾದಾಮಿ, ಮೆಂತ್ಯೆ, ಸಾಸಿವೆ ಇದಿಷ್ಟನ್ನು ಈ ಮೂರನ್ನು ಹಾಕ್ಕೊಂಡು ನಾನಿಲ್ಲಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಯೂಸ್ ಮಾಡಿರೋದು ಬಹಳ ಕಮ್ಮಿ ಇಂಗ್ರೀಡಿಯೆಂಟ್ಸ್. ಇದನ್ನು ನೀವು ತಿಂಗಳಲ್ಲಿ ಒಂದು 5ರಿಂದ 6 ಬಾರಿ ಹಚ್ಚುತ್ತಾ ಬರಬೇಕು. ಸೊ ನಿಮಗೆ ಕ್ರಮೇಣವಾಗಿ ಬಿಳಿ ಕೂದಲು ಕಮ್ಮಿ ಆಗ್ತಾ ಬರುತ್ತೆ, ಮತ್ತು ಕೂದಲು ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಶುರುವಾಗುತ್ತೆ. ಮತ್ತು ಹೇರ್ ಫಾಲ್ ಪ್ರಾಬ್ಲಮ್ ಇದ್ದರೆ ಕೂಡ ನಿಮಗೆ ಇದು ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ಮೆಂತ್ಯ, ಸಾಸಿವೆ ಮತ್ತು 2 ಬಾದಾಮಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಕೂದಲುಗೆ ಎಷ್ಟು ಕ್ವಾಂಟಿಟಿ ನೀವು ಹಚ್ಕೋತೀರಾ ಅಷ್ಟು ನೀವಿಲ್ಲಿ ಮಾಡ್ಕೊಳ್ಬೋದು. ಈ ಪೌಡ್ರನ್ನ ನೀವು ಮಾಡಿಟ್ಕೊಂಡು ನೀವು ಯಾವಾಗ ಎಣ್ಣೆ ಹಚ್ಕೊಳ್ತಿರ್ತೀರ ಆವಾಗ ಇದನ್ನು ಒಂದು ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡಿ ನೀವು ಅಪ್ಲೈ ಮಾಡ್ಬೋದು. ಬೇಕಿದ್ರೆ ನಿಮ್ಮ ಹತ್ರ ಕಪ್ಪು ಜೀರಿಗೆ ಇದ್ದರೆ ಅದನ್ನು ಕೂಡ ಉಪಯೋಗಿಸ್ಕೊಳ್ಬೋದು. ನೋಡಿ, ಇದೆಲ್ಲ ಸ್ವಲ್ಪ ಉರಿತಾ ಉರಿತಾ ದಪ್ಪಗಾಗ್ತಾ ಇದೆ, ಅಂದರೆ ಚಿಟಪಟ ಅನ್ನೋ ಥರ ಉರಿಬೇಕಿದ್ದನ್ನು ನೀವು ನಾರ್ಮಲ್ ಪ್ಯಾನಲ್ಲಿ ಕೂಡ ಹುರ್ಕೊಳ್ಬೋದು. ಸೊ ಅದು ಚೆನ್ನಾಗಿ ಈಗ ಹುರಿದಾಗಿದೆ. ಇವಾಗ ಅದನ್ನು ನಾನೊಂದು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅದು ಕೆಂಡ ಇರೋ ತನಕ ಹುರಿದಿದ್ದೀನಿ ನಾನು. ಸೊ ಅದನ್ನು ಈ ರೀತಿ ಪೌಡರ್ ಮಾಡ್ಕೊಂಡು ಬರಬೇಕು ನೀವು. ಈ ರೀತಿ ಪೌಡರ್ ಆಗಿರೋದನ್ನು ನೀವು ಒಂದು ಬಾಕ್ಸಲ್ಲಿ ಕೂಡ ಎತ್ತಿಡ್ಕೊಳ್ಬೋದು. ನಂತರ ಒಂದು ಪ್ಯಾನ್ನ ತೊಗೊಂಡು ನಾನಿಲ್ಲಿ ಕೊಬ್ಬರಿ ಎಣ್ಣೆ, ನಾನಿದು ಒನ್ ಟೈಮ್ ಅಪ್ಲಿಕೇಶನ್ಗೆ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾನಿಲ್ಲಿ ಹರಳೆಣ್ಣೆಯನ್ನು ಕೂಡ ಉಪಯೋಗಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಆಲಿವ್ ಆಯಿಲ್ ಇದ್ರೂ ಕೂಡ ನೀವು ಯೂಸ್ ಮಾಡ್ಬೋದು, ಅಥವಾ ಬಾದಾಮಿ ಆಯಿಲ್ ಇದ್ರೂ ನೀವು ಯೂಸ್ ಮಾಡ್ಬೋದು. ನೀವು ರೆಗ್ಯುಲರಾಗಿ ಯಾವ ಆಯಿಲ್ ಯೂಸ್ ಮಾಡ್ತೀರಾ ಆ ಆಯಿಲ್ನ ನೀವು ಹಾಕ್ಕೊಳ್ಬೋದು. ಸೊ ಎಣ್ಣೆ ಬಿಸಿ ಆಗ್ತದೆ, ಏನು ಪೌಡರ್ ಮಾಡಿಟ್ಕೊಂಡಿದ್ದೀವಿ ಅದನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಮಿಕ್ಕಿರೋದನ್ನು ಒಂದು ಡಬ್ಬಿನಲ್ಲಿ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ನೀವು ಅದೇ ರೀತಿ ಜಾಸ್ತಿ ಪ್ರಮಾಣದಲ್ಲಿ ಮಾಡಿ ಎತ್ತಿಟ್ಕೊಂಡು ನಿಮಗೆ ಯಾವಾಗ ಅವಶ್ಯಕತೆ ಇರುತ್ತೆ ಆವಾಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಉಪಯೋಗಿಸ್ಕೊಳ್ಬೋದು.
ನೋಡಿ, ಎಣ್ಣೆಗೆ ಹಾಕಿ ನಾನು ಎಣ್ಣೆನ ಚೆನ್ನಾಗಿ ಬಿಸಿ ಮಾಡ್ತಾಯಿದ್ದೀನಿ. ಇದು ಎಣ್ಣೆ ಕಪ್ಪಾಗೋವರೆಗೂ ನಾವು ಅದನ್ನು ಬಿಸಿ ಮಾಡ್ಕೋಬೇಕು. ಲೋ ಫ್ಲೇಮಿಂದ ಹೈ ಫ್ಲೇಮ್ ಆ ಥರ ಮಾಡ್ಕೊಂಡು ಮಾಡ್ಕೊಂಡು ನೀವು ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಬಿಸಿ ಆಗ್ತದೆ. ಸೊ ಆ ನೊರೆ ಎಲ್ಲ ಹೋಗೋ ತನಕ ನಾವು ಚೆನ್ನಾಗಿ ಬಿಸಿ ಆಯಿಲ್ನ ನೀವು ಚೆನ್ನಾಗಿ ನೊರೆ ಹೋಗೋ ತನಕ ಅದನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ನೋಡಿ, ಎಣ್ಣೆ ಕಪ್ಪಾಗ್ತಾ ಬರ್ತದೆ. ನಾವು ಹಾಕಿರೋವಂಥ ಪೌಡರ್ ಕೂಡ ಕಪ್ಪಾಗಬೇಕು. ಅಲ್ಲಿ ತನಕ ನೀವು ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ, ಕೆಲವು ಟೈಮ್ ಎಣ್ಣೆ ಹತ್ಕೊಳ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಆಗಾಗ ಕೈಯಲ್ಲಿ ಈ ಥರ ಮಾಡ್ಕೊಳ್ತಾ ಲೋ ಫ್ಲೇಮಿಂದ ಹೈ ಫ್ಲೇಮ್, ಹೈ ಫ್ಲೇಮಿಂದ ಲೋ ಫ್ಲೇಮ್ ಮಾಡ್ಕೊಂಡು ಮಾಡ್ಕೊಂಡು ಅದನ್ನು ನೀವು ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ನೋಡಿ, ಆ ನೊರೆ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ. ನಂತರ ಅದು ಎಣ್ಣೆ ರೆಡಿಯಾಗಿದೆ ಅಂತ ಅರ್ಥ. ಅದು ಚೆನ್ನಾಗಿ ಕಪ್ಪಗೆ ಹಾಕಬೇಕು. ಆಲ್ಮೋಸ್ಟ್ ಎಣ್ಣೆ ರೆಡಿ ಆಗ್ತದೆ. ನೋಡಿ, ಇವಾಗ ಇಷ್ಟು ಕಪ್ಪಗೆ ಅದು ಹಾಕಬೇಕು, ಚೆನ್ನಾಗಿ ಕಪ್ಪಗೆ ಹಾಕಬೇಕು. ಸೊ ಇದನ್ನು ನೀವು ಆದಷ್ಟು ರಾತ್ರಿ ಅಪ್ಲೈ ಮಾಡಿ ಬೆಳಗ್ಗೆ ಸ್ನಾನ ಮಾಡೋದ್ರಿಂದ ತುಂಬ ಎಫೆಕ್ಟಿವ್ ಆಗಿರುತ್ತೆ. ನೋಡಿ, ಎಣ್ಣೆ ರೆಡಿಯಾಗಿದೆ. ಇದು ನೀವು ಒಂದು ಅಪ್ಲಿಕೇಶನಿಂದಲೇ ನಿಮಗೆ ಕೂದಲೆಲ್ಲ ಕಪ್ಪಾಗೋದಿಲ್ಲ. ಇದನ್ನು ನೀವು ತಿಂಗಳಲ್ಲಿ 5ರಿಂದ 6 ಬಾರಿ ಉಪಯೋಗಿಸ್ತಾ ಬಂದರೆ ನೀವು 3 ತಿಂಗಳಿಂದ 4 ತಿಂಗಳೊಳಗಡೆ ರಿಸಲ್ಟ್ನ ನೋಡ್ಬೋದು. ಮತ್ತು ನೆಕ್ಸ್ಟ್ ಕಪ್ಪಾಗೋ ಕೂದಲನ್ನ ಕೂಡ ಇದು ತಡೆಗಟ್ಟುತ್ತೆ. ನೋಡಿ, ಈ ರೀತಿ ವೈಟ್ ಇರೋಂಥ ಹೇರಿಗೆ ನಾನು ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಈ ರೀತಿ ನೀಟಾಗಿ ಕೂದಲಿಗೆಲ್ಲ ಅಪ್ಲೈ ಮಾಡಿಕೊಂಡು ನೀವು ಒಂದು 6ರಿಂದ 7 ಗಂಟೆ ಟೈಮ್ ಬಿಡಬೇಕು. ನೀವು ನ್ಯಾಚುರಲಾಗಿ ಹೇಗೆ ಹೇರ್ ಆಯಿಲ್ನ ಅಪ್ಲೈ ಮಾಡ್ತೀರಾ ಅದೇ ರೀತಿ ಅಪ್ಲೈ ಮಾಡಬೇಕು. ನೀವು ಇದನ್ನು ಅಪ್ಲೈ ಮಾಡ್ಕೊಳ್ತಾ ತಿಂಗಳಲ್ಲಿ 4ರಿಂದ 5 ಬಾರಿ ಅಪ್ಲೈ ಮಾಡಿಕೊಂಡು ನೀವು ಉಪಯೋಗಿಸ್ತಾ ಬಂದರೆ ನೀವು ಒಂದು 4ರಿಂದ 5 ತಿಂಗಳೊಳಗಡೆ ಒಳ್ಳೆ ರಿಸಲ್ಟ್ನ ನೋಡ್ಬೋದು. ಮತ್ತು ನೆಕ್ಸ್ಟ್ ಬರುವಂಥ ಬಿಳಿ ಕೂದಲನ್ನ ಕೂಡ ಇದು ಆದಷ್ಟು ತಡೆಗಟ್ಟುತ್ತಾ ಬರುತ್ತೆ. ಮತ್ತು ಡ್ಯಾಂಡ್ರಫ್ ಪ್ರಾಬ್ಲಮ್ ಆಗಿರ್ಬೋದು, ಹೇರ್ ಫಾಲ್ ಪ್ರಾಬ್ಲಮ್ ಎಲ್ಲ ಆದಷ್ಟು ಕಡಿಮೆ ಆಗುತ್ತೆ.
ನೋಡಿ, ಎಲ್ಲೆಲ್ಲಿ ವೈಟ್ ಹೇರ್ ಮತ್ತು ಗ್ರೇ ಹೇರ್ ಇದೆ ಅಲ್ಲೆಲ್ಲ ನಾನು ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ.